ಸಾಂಗ್ ಸಕ್ಕತ್ತಾಗಿದೆ ಮಚ್ಚ.
ಸೂಪರ್, ನಿಂದು ಅಷ್ಟೇ ಸಕ್ಕತ್ತಾಗಿದೆ.
Don't worry baby Chinnamma.
ನೋಡುತ್ತಾ ನೋಡುತ್ತಾ ಹಂಗಾತ ಬಿದ್ದೋದೆ. ನನ್ನ ಕ್ಲೋಸ್ ಫ್ರೆಂಡ್ ಗಣೇಶ್ದು ಸಿನಿಮಾ ಆಗಸ್ಟ್ 15ಕ್ಕೆ ಬರ್ತಿದೆ. ಅದರಲ್ಲಿ ನನ್ನ ಫೇವ್ರೇಟ್ ಸಾಂಗು ಕೂಡ ಚಿನ್ನಮ್ಮ ಸಾಂಗು. ಆಮೇಲೆ ಇನ್ನೊಂದು ಹಾಡಿದ್ಯಲ್ಲಪ್ಪ ಅದು
ದ್ವಾಪರ. ನನಗೆ ನೀವು ಹೇಳಿದ್ರೆ ನಾನು ಫುಲ್ಲು ರೆಡಿಯಾಗಿ ಬರ್ತಿದ್ದೆ.
ಏ ಇಲ್ಲ ಮಚ್ಚ, ನಂದು ಫೇವ್ರೇಟ್ ಸಾಂಗ್ ಅದು.
ಆ್ಯಂಡ್ ನಮ್ಮ ವಿಜಿದು ಫಸ್ಟ್ ಫಿಲ್ಮು ಎಕ್ಸ್ಟ್ರಾರ್ಡಿನರಿ ಹಿಟ್ಟು, ಸಲಗ ಡೈರೆಕ್ಷನ್ನು. ಈಗ ಸೆಕೆಂಡ್ ಫಿಲ್ಮ್ ಮಾಡಿದ್ದಾನೆ ಭೀಮಾ, ಬಲ ಭೀಮಾ. ನಮ್ದು 15ಕ್ಕೆ ರಿಲೀಸು, ನಮ್ಮ ವಿಜಿದು 9ನೇ ತಾರೀಕು ರಿಲೀಸು.
ಎಸ್
ಸಲಗ ಎಷ್ಟು ನೀವು ಬ್ಲೆಸ್ಸಿಂಗ್ ಕೊಟ್ಟರೋ, ಸೂಪರ್ ಹಿಟ್ ಮಾಡಿದ್ರು, ಈ ಭೀಮಾನು ಅಷ್ಟೇ ಸೂಪರ್ ಡೂಪರ್ ಹಿಟ್ ಮಾಡಿ ನಮ್ಮ ಇಡೀ ತಂಡವನ್ನು ಆಶೀರ್ವಾದ ಮಾಡ್ಬೇಕು ನೀವೆಲ್ಲ. Because ನನಗೆ ಸಲಗ ಒಂದಷ್ಟು ಸೀನ್ಸು ಹಾಡುಗಳು ಭಾಳ ಇಷ್ಟ. ಭೀಮಲ್ಲಿ ಆ್ಯಟಿಟ್ಯೂಡೇ ಸೂಪರ್ ಮಚ್ಚ, ಆ್ಯಟಿಟ್ಯೂಡೇ ಸೂಪರ್.
ಎಸ್, ಹೌದಾ?
ಆ ಬೈಕಲ್ಲಿ ಬರ್ತಾ ಏಯ್ ಕೊಂಡ್ರೆ ಓನೆ, ಅದು ನಿಮಗೆಲ್ಲ ಭೀಮಾ ಅನ್ಸುತ್ತೆ. ಬಟ್ ಆ ಆ್ಯಟಿಟ್ಯೂಡ್ ನೋಡಿದ್ರೆ ನನಗೆ ರಿಯಲ್ ವಿಜಿ ಅನ್ಸುತ್ತದೆ ದಮ್ಮ ಹಾಕೊಂಡು. Because ನಾನು 2000, 2001, 2, 3 ಎಲ್ಲ ನಾವು ಇವನು ಕವಾಸಕಿ, ನಾನು ಸುಜುಕಿ, ಇಬ್ಬರು.
ಸುಜುಕಿ
ಸೊ ಅವಾಗ ಅದೇ ಥರ ಬರೋನ್ ದಮ್ಮ ಹಾಕೊಂಡು ಕವಾಸಕಿ ಅಂದ್ರೆ ಒಂದೇ.
ನನಗೆ ಈ ನನ್ನ ಸಿನಿಮಾ
ಏ ಇನ್ನೊಂದು, ನಾನು ಇವನ್ ಕೂದಲು ದೊಡ್ಡ ಫ್ಯಾನು.
ಇಲ್ಲ ಗುರು.
ಅಲ್ಲಿ DVG roll ಬರೋನ್ ಕೂದಲು ಜೆಲ್ಲ ಹಾಕೊಂಡು ನಾನು, ಮಗ ನೀನು ಸೇಮ್ ಶಾರುಖ್ ಖಾನ್ ಥರ ಕಾಣಿಸ್ತಿದ್ಯಾ ಕಣೋ ನೀನು ಅಂತ. ವಿಜಯ್ ನೆನಪಿದ್ಯಾ?
ಹೌದೌದೌದೌದೌದು,
ಕರೆಕ್ಟಾಗಿ ನೋಡಿ ಶಾರುಖ್ ಖಾನ್ ಥರ ಕಾಣ್ತಾನೆ ನಮ್ಮವನು.
ಎಲ್ಲಾನು.